ಕುರಿಗಾಯರ ಮೇಲೆ ತಂದಂಥ ಬಿಲ್ಲನ್ನು ನಾನು ಸ್ವಾಗತ ಮಾಡ್ಕೊತೀನಿ ಸನ್ಮಾನ್ಯ ಅಧ್ಯಕ್ಷರೇ ಇವತ್ತು ಏನು ನಮ್ಮ ಪಶುಸಂಗೋಪನೆ ಇಲಾಖೆ ಸಚಿವರು ಇವತ್ತು ತಂದಿದ್ದಾರೆ ಈ ಒಂದು ಬಿಲ್ಲನ್ನು ಇದು ಭಾಳ ಪ್ರಾಮುಖ್ಯವಾಗಿರ್ತಕ್ಕಂಥದ್ದು ಈ ಬಿಲ್ಲು ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷ ಹಿಂದಗಡೆ ಬರಬೇಕಾಗಿತ್ತು ಇದು ಭಾಳ ಲೇಟಾಗಿ ಈಗ ಬಂದಿದೆ ಅಂದರೆ ಇದನ್ನು ಸ್ವಾಗತ ಮಾಡ್ಕೊತ ಇದ್ದೀನಿ ಸನ್ಮಾನ್ಯ ಅಧ್ಯಕ್ಷರೇ ಕುರಿಗಾಯವರ ಪರಿಸ್ಥಿತಿ ಏನಾಗಿದೆ ಅಂದರೆ ಇವತ್ತೇನಲ್ಲಿ ಎರೆ ನೆಲಂತಿರ್ತದೆ ಎರೆ ನೆಲ ಅಂದರೆ ಕಪ್ಪು ಮಣ್ಣು ಕಪ್ಪು ಮಣ್ಣು ಇರ್ತಕ್ಕಂಥ ಊರುಗಳಲ್ಲಿ ಕುರಿಗಳು ಮಳೆಗಳು ಬಂದಾಗ ಅವರು ಏನು ಮಾಡ್ತಾರೆ ಆ ಒಂದು ಎರೆಗಳಿದ್ದಂಥವ್ರು ರೆಡ್ ಸೈಲಿ ಹೋಗ್ತಾರೆ ಅಂದರೆ ಗುಡ್ಡಗಾಡ ಪ್ರದೇಶಗಳಿಗೆ ಒಡ್ಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆ ಇದೆ ಅಲ್ಲಿ ಹೋದಾಗ ಎಷ್ಟು ತೊಂದರೆ ಕೊಡ್ತಾರೆ ಪಾರ್ಟ್ಸದವ್ರು ಅಂದರೆ ಈ ಪಾರ್ಟ್ ನಮ್ಮ ಗಿಡಗಳು ಹಾಳಾಗ್ತವೆ ಅಂತೇಳಿ ಆ ಕುರಿಗಳನ್ನು ಗುಡ್ಡದಗಳಲ್ಲಿ ಬರ್ತಕ್ಕಂಥ ವ್ಯವಸ್ಥೆ ಮಾಡ್ತಾ ಇಲ್ಲ ಅವ್ರ ಮೇಲೆ ಕ್ರಮ ತೊಗೊಳ್ತಕ್ಕಂಥದ್ದು ಆಗ್ತಾ ಇದೆ ಇದು ಮೊದಲ ಸರ್ಕಾರದಲ್ಲಿ ಈ ನಿಯಮಗಳನ್ನು ತಿದ್ದುಪಡಿ ಮಾಡಬೇಕು ಇದು ಒಂದೆದ್ದು ಸಲ್ಮಾನ್ ಅಧ್ಯಕ್ಷರೇ ಇನ್ನೊಂದು ಏನಾಗುತ್ತೆ ಹಟ್ಟಿಗಳಾಗ್ತಾರೆ ಹೋಗಿ ಗಟ್ಟಿ ಗಟ್ಟಿ ಜಮೀನು ಭೂಮಿ ಇದ್ದಲ್ಲಿ ಗುಡ್ಡಗಡ್ ಪ್ರದೇಶಗಳಲ್ಲಿ ತಮ್ಮದಾದಿದ್ದ ಹಟ್ಟಿಗಳನ್ನು ಹಾಕೊತಾರೆ ಅಲ್ಲಿ ಕಳ್ಳ ಏನು ಮಾಡಿದರೆ ಬಹಳಷ್ಟು ಹಟ್ಟಿಗಳಲ್ಲಿ ದಬ್ಬಾಳಿಕೆ ಮಾಡಿ ರಾತ್ರಿ ಎಳದಲ್ಲಿ ಅವರ ಅಲ್ಲಿ ಕುರಿಗಾಯರವರನ್ನ ಕಾಲು ಕೈ ಕಟ್ಟಿ ಹಾಕಿ ಕುರಿಗಳನ್ನು ಕಳುವು ಮಾಡಿದ್ದಾರೆ ಸುಮಾರು ಐವತ್ತು ನೂರು ಕುರಿಗಳನ್ನು ಲಾರಿ ಟಿಂಪುಗಳು ತಂದುಗೈಸಿ ರಾತ್ರಿ ರಾತ್ರಿ ಏರ್ಕೊಂಡು ಹೋಗಿ ವ್ಯಾಪಾರ ಮಾಡಿದ್ದಾರೆ ಬಂದವರು ಕಂಪ್ಲೇಂಟ್ ಕೊಟ್ಟರೆ ಪೊಲೀಸ್ ಇಲಾಖೆಯಲ್ಲಿ ಒಂದು ಕಳಿವಿನ ಒಂದು ಕೇಸನ್ನು ಎಷ್ಟೇ ಕಳು ಮಾಡಿರಲಿ ಅವರು ಐವತ್ತು ಕುರಿ ಕಳು ಮಾಡಲಿ ನೂರು ಕಳು ಮಾಡಲಿ ಅವನಿಗೊಂದು ಕಳುವಿನ ಕೇಸು ಮಾಮೂಲಿ ಕಳುವಿನ ಕೇಸ್ ಹಾಕ್ಕೊಂಡು ಅದನ್ನು ವಸೂಲಿ ಮಾಡ್ತಕ್ಕಂಥ ಸುಮಾರು ವರ್ಷಗಳಿಂದ ತನ ಅದನ್ನು ಎಳ್ಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆ ಆಗ್ತಿದೆ ಕಠಿಣವಾದ ಕ್ರಮ ಆಗಿಲ್ಲ ಇವತ್ತಿಗೂ ಅವ್ರಿಗೆ ಯಾರಿಗೂ ಅವ್ರಿಗೆ ಇದರ ಜೊತೆಯಲ್ಲಿ ಅವರಿಗೆ ಕಠಿಣ ಕ್ರಮ ಆಗ್ತಕ್ಕಂಥ ವ್ಯವಸ್ಥೆ ಆಗಬೇಕು ಕುರಿಗಳು ಕಾಯೋರವಾಗ ಏನು ಕುರಿಗಳ್ರನ್ನ ಅದರಲ್ಲ ಆ ಕುರಿಗಳ್ರನ್ನ ಈಗ ಹೆಂಗೆ ನಾವು ಅನೇಕ ಕೆಲವೊಂದು ಇದರಲ್ಲಿ ನಾವು ತ್ರೀ ನಾಟ್ ಸೆವೆನ್ ಕೇಸು ತ್ರೀ ನಾಟ್ ಟೂ ಕೇಸು ಅಂತ ಇದಲ್ಲ ಈ ಕೇಸಿಗೆ ಹೋರ್ಸ್ತಕ್ಕಂಥ ವ್ಯವಸ್ಥೆ ಆಗಬೇಕು ಕುರಿಗಳ್ರ ಮೇಲೆ ನಡೀತಕ್ಕಂಥ ದಬ್ಬಳಿಕೆ ಬಹಳ ಐತಿ ಹೆಚ್ಚಾಗಿದೆ ಸನ್ಮಾನ್ಯ ಅಧ್ಯಕ್ಷರೇ ಮಳೆಗಾಲದಿಂದಲ್ಲಿ ಮಳೆ ಒಂದು ಬರೋ ಸಂದರ್ಭದಲ್ಲಿ ಒಂದು ನೂರಾರು ಐನೂರು ಕುರಿಗಳು ಇರ್ತಾವ ಆ ಮಳೆ ಹಾಣಿಕಲ್ಲು ಬಿದ್ದಾಗ ಅಲ್ಲಿ ನೂರಾರು ಕುರಿಗಳು ಸಾವಿನ್ನಪ್ಪತ್ತವ ಸನ್ಮಾನ್ಯ ಅಧ್ಯಕ್ಷರೇ ಸರ್ಕಾರ ಕೊಡ್ತಕ್ಕಂಥ ಸವಲತ್ತು ಅದನ್ನ ಹೇಳ್ತಾ ಇದೀನಿ ಅಧ್ಯಕ್ಷರೇ ಅದನ್ನ ಸಲಹೆ ಕೊಡ್ತಾ ಅಲ್ಲಿ ಆಗ್ತಕ್ಕಂಥ ಸರ್ಕಾರ ಕೊಡ್ತಕ್ಕಂಥದ್ದು ಎರಡು ಸಾವಿರ ಮೂರು ಸಾವಿರ ಐದು ಸಾವಿರ ಪರಿಹಾರ ಕೊಡ್ತಕ್ಕಂಥ ವ್ಯವಸ್ಥೆ ಆಗಿರ್ತದೆ ಆ ಕುರಿ ಇರ್ತಕ್ಕಂಥದ್ದು ಇಪ್ಪತ್ತೈದ ಮೂವತ್ತು ಕೆಜಿ ನಲ್ವತ್ತು ಕೆಜಿ ಕುರಿ ಇರುತ್ತೆ ಆ ಕುರಿ ಸತ್ತ ಕುರಿಗಾಯವನಿಗೆ ಐದು ಸಾವಿರ ಆರು ಸಾವಿರ ಕೊಟ್ರೆ ಏನಾಗ್ತದೆ ಸ್ವಾಮಿ ಮಿನಿಮಮ್ ಒಂದು ಹದಿನೈದು ಸಾವಿರ ರೂಪಾಯಿ ಆದರೂ ಒಂದು ಪರಿಹಾರ ಕೊಡಬೇಕಲ್ಲ ಒಂದು ಕುರಿಯಿಂದ ಒಂದು ಕುರಿ ಸತ್ತೆ ಆ ಸರ್ಕಾರ ಇದ್ರ ಬಗ್ಗೆ ತೀರ್ಮಾನ ತಗೋಬೇಕು ಸಲ್ಮಾನ್ ಅಧ್ಯಕ್ಷರೇ ಏನು ಹಾಳೆ ಸಾಯ್ತಕ್ಕಂಥವಾಗಲಿ ಕಾಲು ಬೆನ್ನು ಬೆಂದು ಸಾಯ್ತಕ್ಕಂಥ ಕುರಿಗಳಿಗೆ ಒಂದು ಹದಿನೈದು ಸಾವಿರ ರೂಪಾಯಿ ಆದರೂ ಒಂದು ಪರಿಹಾರ ಕೊಡ್ತಕ್ಕಂಥ ವ್ಯವಸ್ಥೆ ಸರ್ಕಾರ ಮಾಡಬೇಕು ಅಂತಕ್ಕಂಥ ಮನೆಯಲ್ಲಿ ಮಾಡಿಕೊಂಡು ಇವತ್ತಿದ್ರ ಜತೆಯಲ್ಲಿ ಏನು ಇವತ್ತು ಕುರಿಕಾಯಿ ಕಳ್ಳರು ಹೇಳಿದೀನಲ್ಲ ಅದ್ರ ಮೇಲೆ ಕಠಿಣ ಕ್ರಮವನ್ನು ಆಗಬೇಕು ಗುಡ್ಡಗಡ ಪ್ರದೇಶದಲ್ಲಿ ಪಾರಿಸ್ಟ್ರು ಒಂದು ತಾವು ಕಾನೂನು ಮಾಡಬೇಕು ಫಾರೆಸ್ಟ್ ಇಲಾಖೆ ಯಾವ ಕಾರಣಕ್ಕೂ ಕುರಿಗಾಯವರಿಗೆ ಕಾನೂನು ಅದರಲ್ಲಿ ಅವ್ರ ಮೇಲೆ ಕ್ರಮ ತಗೊಳ್ತಕ್ಕಂಥ ವ್ಯವಸ್ಥೆ ಆಗಬಾರ್ದು ಖಂಡಿತವಾಗಿ ಅವರಿಗೆ ಇದೆಲ್ಲ ಅವಕಾಶ ಮಾಡಿ ಕೊಡಬೇಕು ಅಂತಕ್ಕಂಥದ್ದನ್ನ ಸರ್ಕಾರಕ್ಕೆ ನಾನು ಸಣ್ಣ ಸಲಹೆಯನ್ನು ಕೊಡ್ತಾ ಇದ್ದೀನಿ ಸಚಿವರಿಗೆ ಒಂದು ಕಾನೂನನ್ನು ಬಹಳ ತಂದಿರತಕ್ಕ ಅವರಿಗೆ ನಾನು ಸ್ವಾಗತವನ್ನು ಸ್ವಾಗತವನ್ನು ಮಾಡ್ತಾ ಇದ್ದೀನಿ